ಐವತ್ತು ಜೇನುಗೂಡು ಇಟ್ಕೊಂಡ್ರೆ ಒಬ್ಬ ಸ್ವತಂತ್ರವಾಗಿ ಜೀವನ ಮಾಡೋಕ್ಕಾಗಲ್ವಾ? ನೀವು ಜೇನುಗೂಡುಗಳನ್ನೇ ಇಟ್ಕೊಂಡ್ರೆ ಅದರಿಂದ ಬರೋ ಪರಾಗಸ್ಪರ್ಶದ ಲಾಭ ಒಂದು ಕಡೆ ಆದರೆ, ಜೇನು ಕುಟುಂಬಗಳ ಮಾರಾಟದಿಂದ ಬರೋದು ಮತ್ತೊಂದು ಲಾಭ. ಪರಾಗಸ್ಪರ್ಶಕ್ಕೆ ನೀವು ತಂದಿಡ್ತೀರಾ ಅಂತ. ಪರಾಗಸ್ಪರ್ಶಕ್ಕೆ ನಾವು ಇಟ್ಟಿದ್ದೆ ಮೊದಲು, ಈಗ ಇಡಲ್ಲ. ನಾನು ಒಂದೆರಡು ಸಾರಿ ಇಟ್ಟಾದಮೇಲೆ, ಯಾಕೆಂದರೆ ಅವ್ರಿಗೆ ಅಷ್ಟೊಂದು ಅದ್ರ ಜವಾಬ್ದಾರಿ ಇರೋದಿಲ್ಲ. ಅವು ಏನು ಮಾಡುತ್ತವೆ, ಎಲ್ಲೋ ಹೋಗುತ್ತವೆ, ಆಹಾರ ತಗೊಂಡು ಬರುತ್ತವೆ. ಏನಪ್ಪ ಅವಕ್ಕೆ ಆಹಾರ ಇಲ್ಲದ ಸಮಯದಲ್ಲಿ ಒಂದಿಷ್ಟು ಸಕ್ಕರೆ ದ್ರಾವಣ ಅಷ್ಟು ಆಗಲ್ವ ನಿಮಗೆ? ಇದು ನಮ್ಮ ಸ್ಟೇಟ್ಗೆ ಬಹುದೊಡ್ಡ ಆದಾಯದ ಮೂಲ ಸರ್ ಇದು. ಈಗ ನನಗೆ ಶಿಷ್ಯವೃಂದ ಭಾಳ ಆಗಿಬಿಟ್ಟಿದೆ. ನಾನೇನು ಆರಂಭ ಮಾಡಿದಾಗ ನಾನೇ ಬಾಕ್ಸ್ ಹೊತ್ಕೊಂಡು ಹೋಗಿ ಇಟ್ಟು ಅವ್ರಿಗೆಲ್ಲ ಹೇಳಿ ನಾನೇ ಜೇನು ತಕ್ಕೊಟ್ಟು ದಯವಿಟ್ಟು ಮಾಡಿರಿ ಅಂತ ಹೇಳಿ ಬರ್ತಿದ್ದಂಥ ಕಾಲ ಇತ್ತು.
ಹ್ಮ್.
ಇವತ್ತು ಹಾಗಿಲ್ಲ.
ಹಾಂ.
ಎಸ್ಪೆಷಲಿ ಗೋಡಂಬಿ ಮತ್ತು ಮಾವು ಇವೆರಡೂ ಒಂದೇ ಸಲ ಹೂವು ಬರೋದು.
ಹ್ಮ್. ಹ್ಮ್. ಹ್ಮ್.
ಇವುಗಳಲ್ಲಿ ನಮಗೆ ಜೇನು ಎಷ್ಟು ಬರುತ್ತೋ ಅದು ಮುಖ್ಯ ಅಲ್ಲ.
ಹ್ಮ್.
ಯಾಕೆಂದರೆ ಅವುಗಳಲ್ಲಿ ಭಾಳ ಸಣ್ಣ ಹೂವು, ಮಾವಿನ ಹೂವು ಗೋಡಂಬಿ ಹೂವು ನೋಡಿದಿಲ್ಲ ಸರ್ ನೀವು, ಭಾಳ ಸಣ್ಣ ಹೂವು.
ಹ್ಮ್. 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 ಹ್ಮ್.
ಅಲ್ಲಿ ಪರಾಗಸ್ಪರ್ಶ ನಮ್ಮ ಜೇನು ನೋಡಿ ಅಲ್ಲಿ ಹೆಂಗೆ ಕುಣಿತವೆ ಅಂತ ಅಲ್ಲಿ ಹೋದಾಗ ಏನು ಪರಾಗಸ್ಪರ್ಶದ ಲಾಭ ಇವಕ್ಕೆ ಹೇರಳವಾಗುತ್ತೆ.
ಅದೇ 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 ಅದೇ. ಹೌದು ಹೌದು, ಖಂಡಿತ ಆಗುತ್ತೆ.
ನೀವು ಸ್ವಲ್ಪ ಇನ್ಸೆಕ್ಟಿಸೈಡ್ ನಿಯಂತ್ರಣದಲ್ಲಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಅಪಾರವಾದ ಲಾಭ ಇದರಿಂದ ಬರುತ್ತೆ.
ಹ್ಮ್. ಹ್ಮ್. ಹೌದು.
ಒಂದೊಂದರಲ್ಲಿ ಒಂದು ಎರಡು ಕೆ ಜಿ ಒಂದು ಗಿಡಕ್ಕೆ ಜಾಸ್ತಿ ಆದರೆ ಏನಾಯ್ತು ಸರ್? ಗೋಡಂಬಿ ಗೋಡಂಬಿ ಒಂದು ಗೋಡಂಬಿ ಇದು, ಮತ್ತೊಂದು ಆಯಿಲ್, ಸಿಪ್ಪೆನೂ ವೇಸ್ಟ್ ಆಗಂಗಿಲ್ಲ, ಅದರಲ್ಲಿ ಆಯಿಲ್ಲು ಆಯ್ತಲ್ಲ.
ಹ್ಮ್. ಹ್ಮ್.
ಆಹಾರ, ಆರೋಗ್ಯ, ಆದಾಯ.
ಹ್ಮ್. ಹ್ಮ್.
ನಾ ಹೇಳಿದ್ನಲ್ಲ ಅವನಿಗೆ, ಇದು ಬರೀ ಜೇನಿನ ಆದಾಯ ಅಷ್ಟೇ ಅಲ್ಲ, ಜೇನು ಗೂಡುಗಳು ಕೊಡ್ತೀವಲ್ಲ, ಒಂದು ವರ್ಷಕ್ಕೆ ನಾವು ಒಂದು ಜೇನು ಕುಟುಂಬದಿಂದ ಕನಿಷ್ಠ ಎರಡರಿಂದ ಮೂರು ಮಾಡ್ಬೋದು. ಎರಡರಿಂದ ಮೂರು ಅಂದರೆ ಟೂ ತೌಸಂಡ್ ಇಂಟು ತ್ರೀ ಯಾವ ಥರ ಬರುತ್ತೆ ರೀ ನಿಮಗೆ ಇಷ್ಟೊಂದು ಆದಾಯ?
ಹ್ಮ್.
ಏನು ಸರ್, ಐವತ್ತು ಜೇನುಗೂಡು ಇಟ್ಕೊಂಡ್ರೆ ಒಬ್ಬ ಸ್ವತಂತ್ರವಾಗಿ ಜೀವನ ಮಾಡೋಕ್ಕಾಗಲ್ವಾ? ಆಗಲ್ವಾ ಸರ್?
ಆಗುತ್ತೆ.
Self-employment, ಆದಾಯ, ಉದ್ಯೋಗ.
ಹ್ಮ್. ಹ್ಮ್.
ಆಮೇಲೆ ಆನ್ಸಿಲರಿ ಇಂಡಸ್ಟ್ರೀಸ್, ಇದಕ್ಕೆ ಪೂರಕ ಕೈಗಾರಿಕೆಗಳು. ಈಗ ನೋಡಿ, ಅದನ್ನು ಬರೀ ಸರ್ವೀಸ್ಗೆ ನಮ್ಮ ಹುಡುಗ ನಿಮಗೆ ಭೇಟಿ ಮಾಡಿಸ್ಬೇಕಾಯಿತು ಅವನ್ನ. ಅವನು ಏನು ಗೊತ್ತಾ, ಎಲ್ಲಿಯೋ ಕರೀತಾರೆ ಅವನ್ನ. ಅವನು ಒಂದು ದಿವಸ ಆಟೋ ಓಡಿಸ್ತಾನೆ, ಆಮೇಲೆ ನಾಳೆ ಇನ್ಯಾರೋ ಕರೀತಾರೆ. ಸೀದಾ ಅಲ್ಲಿ ಹೋದರೆ ಅವನಿಗೆ ಟೂ ಆ್ಯಂಡ್ ಫ್ರೋ ಚಾರ್ಜ್ ಮತ್ತು ಅವತ್ತಿನ ಅವನ ಹಾನರೇರಿಯಂ ಪ್ಲಸ್ ಅವನಿಗೆ ಅಲ್ಲಿ ಊಟೋಪಚಾರ ಇಷ್ಟು ಮಾಡಿ ಕಳಿಸ್ತಾರೆ. ಸಾಕಲ್ರಿ? Self-employment, ಸರ್ವೀಸ್, ಬರೀ ಸರ್ವೀಸ್ ಅಂತ ಏನೂ ಇಲ್ಲ.
ಬರೀ ಮನುಷ್ಯ ಸರ್ವಿಸ್ ನಂಬರ್ ಒಂದು. ನೀವು ಜೇನುಗೂಡುಗಳನ್ನೇ ಇಟ್ಕೊಂಡ್ರೆ ಅದರಿಂದ ಬರೋ ಪರಾಗಸ್ಪರ್ಶದ ಲಾಭ ಒಂದು ಕಡೆ ಆದರೆ, ಜೇನು ಕುಟುಂಬಗಳ ಮಾರಾಟದಿಂದ ಬರೋದು ಮತ್ತೊಂದು ಲಾಭ, ಜೇನಿನ ಮಾರಾಟದಿಂದ ಮತ್ತೊಂದು ಲಾಭ. ಇಂಥ ಕಲ್ಪವೃಕ್ಷ ಆಯ್ತಪ್ಪ ಇದು. ಆಮೇಲೆ ಕೇಳ್ತಾರೆ ನನ್ನ, ಸರ್ ಪರಾಗಸ್ಪರ್ಶಕ್ಕೆ ನೀವು ತಂದಿಡ್ತೀರಾ ಅಂತ. ಪರಾಗಸ್ಪರ್ಶಕ್ಕೆ ನಾವು ಇಟ್ಟಿದ್ದೆ ಮೊದಲು, ಈಗ ಇಡಲ್ಲ. ನಾನು ಒಂದೆರಡು ಸಾರಿ ಇಟ್ಟಾದಮೇಲೆ, ಯಾಕೆಂದರೆ ಅವ್ರಿಗೆ ಅಷ್ಟೊಂದು ಅದ್ರ ಜವಾಬ್ದಾರಿ ಇರೋದಿಲ್ಲ. ಈ ಏನಪ್ಪ ಅಂದರೆ, ಇಲ್ಲ ಬೇಡ ನೀವೇ ತೊಗೊಂಡೋಗಿ, ಅವು ಅಕಸ್ಮಾತ್ ಫೇಲ್ ಆದರೆ ಬಾಕ್ಸು ಮತ್ತೊಂದೆಲ್ಲ ಇರುತ್ತೆ, ಬಂದು ತುಂಬಿಸ್ಕೊಂಡು ತೊಗೊಂಡೋಗಿ. ಆಮೇಲೆ ಇವು ಈ ಈ ಕೆಲವು ತತ್ವಗಳಿದ್ದಾವೆ. ಅಕಸ್ಮಾತ್ ನಿಮ್ಮ ಹತ್ರ ನಾನು ಯಾರಿಗಾದರೂ ಆರಂಭ ಮಾಡೋರಿಗೆ ಎರಡು ತಗೊಂಡೋಗ್ರಿ ಅಂತ ಹೇಳ್ತೀನಿ. ಯಾತಕ್ಕೆ ಅಂದರೆ, ಒಂದು ಅವು ಸ್ವತಂತ್ರ ಜೀವಿಗಳು, ಬಿಟ್ಟು ಹೋಯ್ತಪ್ಪ, ಅದೇನು ಯಾಕೆ ಬಿಟ್ಟು ಹೋದೆ ಅಂತ ಹೇಳುತ್ತಾ? ಅದಕ್ಕೆ ನೀವೇನು ಆರ್ಡ್ರ್ ಮಾಡಿ ಒಳಗೆ ಇರಬೇಕು ಅಂತ ಹೇಳೋಕ್ಕಾಗುತ್ತಾ? ಇಲ್ಲ. ಇನ್ನೊಂದಿರುತ್ತಲ್ಲ, ಒಂದು ವಿಷಯ, ಎರಡಕ್ಕೆರಡು ಎದ್ದೋಗಲ್ಲ. ಸಾಮಾನ್ಯವಾಗಿ ನಾನು ನನ್ನ ಈ ಇಪ್ಪತ್ತಾರು ವರ್ಷದ ಅನುಭವದಲ್ಲಿ ಎರಡಕ್ಕೆರಡು ಎದ್ದೋಗಲ್ಲ, ಒಂದು ಉಳಿದಿರುತ್ತೆ. ಆ ಒಂದನ್ನು ಮತ್ತೆ ಸ್ಪ್ಲಿಟ್ ಮಾಡಿ. ಈಗ ನನಗೆ ಶಿರಾದಿಂದ ನಮ್ಮ ಸ್ನೇಹಿತರು ಫೋನ್ ಮಾಡಿದರು, ಸರ್ ಐದರಲ್ಲಿ ಒಂದು ಹೋಗ್ಬಿಟ್ಟಿದ್ದೀರಲ್ಲ ಸರ್, ಏನು ಮಾಡೋಣ ಅಂತ. ಹೇ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಾರೆ, ಇನ್ನು ನಾಲ್ಕಿಲ್ವಾ, ನಿಮ್ಗೆ ಯಾರಾದ್ರು ಸ್ನೇಹಿತರ ಮನೆಯಲ್ಲಿ ಹೋಗಿ ಅದನ್ನು ವಿಭಜನೆ ಮಾಡಿರಿ, ತೋರಿಸಿಬಿಟ್ಟಿದ್ದೀನಿ ಅವರಿಗೆಲ್ಲ. ಅದನ್ನು ತೊಗೊಂಡೋಗಿ ಅಲ್ಲಿಡ್ರಿ, ಮೇಕಪ್ ಮಾಡ್ಕೊಳ್ರಿ, ಮತ್ತೆ ಇಲ್ಲಿಗೆ ಬಂದು ಯಾಕೆ ತೊಗೊಂಡೋಗ್ತೀರಿ? ಎಷ್ಟು ಸುಲಭ ಸರ್. ಇವುಗಳ ನಿರ್ವಹಣೆ ಸುಲಭ. ಅವು ಏನು ಮಾಡುತ್ತವೆ, ಎಲ್ಲೋ ಹೋಗುತ್ತವೆ, ಆಹಾರ ತೊಗೊಂಡು ಬರುತ್ತವೆ. ಏನಪ್ಪ ಅವಕ್ಕೆ ಆಹಾರ ಇಲ್ಲದ ಸಮಯದಲ್ಲಿ ಒಂದಿಷ್ಟು ಸಕ್ಕರೆ ದ್ರಾವಣ ಅಷ್ಟು ಆಗಲ್ವ ನಿಮಗೆ? ಅವುಗಳಿಂದ ಸಾವಿರಾರು ರೂಪಾಯಿಗಟ್ಟಲೆ ಲಾಭ ತಗೊಂಡು ಒಂದಿಷ್ಟು ವಾರದಲ್ಲಿ ಒಂದಿಷ್ಟು ಸಕ್ಕರೆ ಕೊಡೋಕ್ಕಾಗಲ್ಲ ಸರ್ ಎರಡು ಸಾರಿ. ಇದು ನಮ್ಮ ಸ್ಟೇಟ್ಗೆ ಬಹುದೊಡ್ಡ ಆದಾಯದ ಮೂಲ ಸರ್ ಇದು. ಆಮೇಲೆ ನಮ್ಮ ಈ ತುಡುವೆ ಜೇನಿಗೆ ಎಂಥ ಡಿಮ್ಯಾಂಡ್ ಇದೆ ಅಂತಂದರೆ, ಬೇರೆ ದೇಶಗಳಲ್ಲಿ ನಾನು ಕೇರಳದಲ್ಲಿ ಒಂದು ತರಬೇತಿಗೆ ಹೋಗಿದ್ದೆ, ಡಾಕ್ಟರ್ ಐಶ್ ಅಂತ, ಅವ್ರದ್ದು ಇಂಟರ್ನ್ಯಾಷನಲ್ ಪ್ಯೂರ್ ಹನಿ ಪ್ರೊಡಕ್ಷನ್ಗೆ ಒಂದು ಇದಿದೆ ಅವ್ರದ್ದು ಎನ್ ಜಿ ಒ. ಅವರು ಟ್ರೈನಿಂಗ್ ಮಾಡಿದರು. ಮಧ್ಯಾಹ್ನ ಲಂಚ್ ಸಮಯದಲ್ಲಿ ನಾನು ನನ್ನ ಕ್ಯಾಮ್ರಾ ಯಾವಾಗಲೂ ಜೊತೆಗೆ ಇಟ್ಕೊಂಡಿರ್ತೀನಿ. ಅದರಲ್ಲಿ ಕೆಲವು ಪಪಾಯ ಒಳಗಡೆ ಪಪಾಯ ಒಳಗಡೆ ಇಷ್ಟುದ್ದ ಬಿದ್ದಿರುತ್ತದು, ಇದು ಏನು ಹುಟ್ಟು, ಅದನ್ನೆಲ್ಲ ತೋರಿಸಿದೆ. ಅವನಿಗೆ ನನ್ನ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ ಆಗಿಬಿಡ್ತು. Oh, is a prominent bee keeper ಅಂತ ಗೊತ್ತಾಯ್ತು ಅವನಿಗೆ. Sir, we shall become friends ಅಂತ ಅವನು. ಹಾಂ ಆಯ್ತಂತೆ. Shall I take this into my system ಅಂದ. ತಗೊಳ್ಳಯ್ಯ, ಆದರೆ ಏನು ನಂದೇನು ಗಂಟೆ ಹಂಗೈತೆ ಅಂದೆ. ನನ್ನ ಸಿಸ್ಟಮ್ಗೆ ಹಾಕ್ಕೊಂಬಿಟ್ಟೆ, ಎಲ್ಲ ಇದು ಮಾಡ್ಕೊಂಬಿಟ್ಟೆ. He was so pleased. See, He is from Germany. Our consumption rate is highest in the globe, but our production rate is very small, not even fifteen to twenty percent. We need honey from anywhere, from the different countries. That too your honey, Serena honey, we relish it, we pay you. ಎಷ್ಟು ಗೊತ್ತಾ ಅವರದ್ದು? ಅವತ್ತಿನ ನಾನು ಟೂ ತೌಸಂಡ್ ಸಿಕ್ಸ್ ನಾನು ಹೇಳ್ತಿರೋದು, ಅವತ್ತಿನ ರೇಟ್ ಒಂದು ಎರಡು ಸಾವಿರ ರೂಪಾಯಿ ಅಂತೆ. ಇವತ್ತೇನು ಮೂರು ಇರ್ಬೋದು, ನಾಲ್ಕು ಇರ್ಬೋದು. ಯಾಕೆಂದರೆ ಇದಕ್ಕೆ ಇದು ಎಕ್ಸ್ಪೋರ್ಟ್ ವ್ಯಾಲ್ಯೂ ಇರುವಂಥದ್ದು ಹನಿ. ಏನು ಸರ್, ಇಷ್ಟೆಲ್ಲ ಕ್ವಾಲಿಟೀಸ್ ಇಟ್ಕೊಂಡು ಈ ಆರೋಗ್ಯದ ವಿಷಯದಲ್ಲಿ ನಮ್ಮ ಹೇಳ್ತಾರೆ, ಏನು ಒಂದಷ್ಟು ಪಟ್ಟಿಗಳು ಮಾಡ್ತಾರೆ, ಒಂದು ಹತ್ತು ಹದಿನೈದು ಗುಣಗಳನ್ನು. ಅದರ ಪ್ರಕಾರನ ನಮಗೆ ಬರುವಂಥ ಬಹುತೇಕ ಎಲ್ಲ ಕಾಯಿಲೆಗಳನ್ನು, all common ailments can be cured at less cost. ನಿಮ್ಮ ಮನೆಯಲ್ಲಿದ್ದುಕೊಂಡು ನೀವು ಗುಣಪಡಿಸ್ಕೋಬೋದು. ಇದಕ್ಕಿಂತ ದೊಡ್ಡದೇನಿದೆ ಸರ್? ನನ್ನ ಹತ್ರ ಡಾಕ್ಟ್ರುಗಳಿದ್ದಾರೆ, ನನ್ನ bee keepers, they admire it. Sir, ನೀವು ಎಂಥ ಇದನ್ನು ಮಾಡಿಬಿಟ್ಟಿದ್ದೀರಿ ಅಂದ್ಕೊಂಡ್ಬಿಟ್ಟು. ಇಂಥ ಒಂದು ಇದನ್ನು ನಾನು ರಿಟೈರ್ ಆಗಿದ್ದೀನಿ ಅಂತ ಕೂತ್ಕೊಂಡ್ಬಿಟ್ರೆ, ಅಲ್ಲ ಸರ್, ನಾನೂ ಸಾಯ್ತೀನಿ, ಪ್ರಪಂಚದಲ್ಲಿ ಎಲ್ಲರೂ ಸಾಯ್ತಾರೆ, ಸಾಯ್ತೀವಿ ಅಂದ್ಕೊಂಡು ಅಂದ್ಬಿಟ್ಟು ಮಲಿಕೊಂಡೇ ಇರೋಕ್ಕಾಗತ್ತಾ? ನಮ್ಗೆ ಎಷ್ಟು ಶಕ್ತಿ ಇದೆಯಪ್ಪ ಅಷ್ಟನ್ನು ಮಾಡ್ಕೊಂಡು ಹೋಗೋದಪ್ಪ. ಈಗ ನಂದು ಲೇಟೆಸ್ಟ್ ಅಟೆಂಪ್ಟ್ is ಒಂದಷ್ಟು ವಿಲೇಜಸ್ಸನ್ನು ಅಡ್ಯಾಪ್ಟೆಡ್ ವಿಲೇಜ್ ಅಂತ ಮಾಡಿ ಪ್ರತಿಯೊಂದು ಮನೆಯಲ್ಲೂ ಮನೆ ಮನೆಗೂ ಎರಡು ಜೇನುಗೂಡು, ಅವರು ವನ ವನಕ್ಕೂ ಐದರಿಂದ ಹತ್ತು ಜೇನುಗೂಡು. ಅಂದರೆ ಅಲ್ಲಿತ್ತಪ್ಪ ಅಂದರೆ ಪರಾಗಸ್ಪರ್ಶದ ಲಾಭ, ಇಲ್ಲಿದ್ದರೆ ಸಕಲ ಲಾಭ ಮನೆಯಲ್ಲಿದ್ದರೆ. ಇಷ್ಟನ್ನು ಮಾಡಬೇಕು ಅನ್ನೋದು ನನ್ನ ವಿಚಾರ ಇದೆ ಸರ್. ಇದಕ್ಕೆ ಎಲ್ಲ ಈಗಲೂ ನನಗೆ ಸಪೋರ್ಟ್ ಕೊಟ್ಟರೆ, ಈಗ ನನಗೆ ಶಿಷ್ಯವೃಂದ ಭಾಳ ಆಗಿಬಿಟ್ಟಿದೆ. ನಾನೇನು ಆರಂಭ ಮಾಡಿದಾಗ ನಾನೇ ಬಾಕ್ಸ್ ಹೊತ್ಕೊಂಡು ಹೋಗಿ ಇಟ್ಟು ಅವ್ರಿಗೆಲ್ಲ ಹೇಳಿ ನಾನೇ ಜೇನು ತಕ್ಕೊಟ್ಟು ದಯವಿಟ್ಟು ಮಾಡಿರಿ ಅಂತ ಹೇಳಿ ಬರ್ತಿದ್ದಂಥ ಕಾಲ ಇತ್ತು. ಇವತ್ತು ಹಾಗಿಲ್ಲ. ನನ್ನ ಶಿಷ್ಯರು ಎಷ್ಟು ಚೆನ್ನಾಗಿ ಮಾಡ್ತಾರೆ ಸರ್. ನಿಮ್ಮನ್ನು ಕೆಲವು ಕಡೆ ಕರ್ಕೊಂಡು ಹೋಗ್ತೀನಿ, ನೀವು ಆಶ್ಚರ್ಯ ಬೀಳ್ತೀರಿ. ಅವರು ನನಗಿಂತ ಚೆನ್ನಾಗಿ ನಿಮಗೆ ಪಾಠ ಮಾಡ್ತಾರೆ ಸರ್. ಅವ್ರ ಪಾಠ ಕೇಳಿಬಿಟ್ರೆ ನನಗೆ ಆನಂದ ಆಗೋಗ್ಬಿಡುತ್ತೆ. ಸೊ ಈ ಒಂದು ಜೇನಿನ ಬೆಳೀಲಿ, ಏನು ನಮ್ಮ ಮನೆ ಮನೆಗೂ ಹಾಲು ಜೇನಿನ ಹೊಳೆ ಹರೀಲಿ ಅನ್ನೋದು ನನ್ನ ಹಾರೈಕೆ ಸರ್.